Siddaramaiah ನವರು ಇವತ್ತು ಅವರ ಅವರ ಕಾರ್ಯಕ್ರಮಗಳನ್ನು ರದ್ದುಪಡಿಸಿದ್ದಾರೆ. ಮಂಡಿ ನೋವೇನೋ ಕಾಣಿಸಿಕೊಂಡಿದೆ, ಅವ್ರಿಗೊಂದು ಲಿಗಮೆಂಟ್ ಟೇರ್ ಆಗಿತ್ತು ಹಿಂದಕ್ಕೆ. ಆ ಆ ಭಾಗದಲ್ಲಿ ಹೆಚ್ಚು ಪ್ರೆಷರ್ ಏನೋ ಬಿತ್ತಂತೆ ಒಳೆದಿರಬೇಕು. ಆದ್ದರಿಂದ ಅವ್ರಿಗೆ ಎರಡು ದಿವಸ ವಿಶ್ರಾಂತಿ ವೈದ್ಯರು ಹೇಳಿರೋ ಕಾರಣ ಎರಡು ದಿವಸ ಅವರು ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದಾರೆ. ಬಹುಬೇಗ ಅವರು ತಮ್ಮ ಕರ್ತವ್ಯದ ಮೇಲೆ ಮತ್ತೆ ಹಾಜರಾಗ್ತಾರೆ.
ಕ್ಯಾತ ನಾಳೆ ಉದ್ಘಾಟನೆ ಇದೆ ಸರ್, ಅದು ನಮ್ಮ ಭಾಗದಲ್ಲಿ.
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಫೆಸಿಲಿಟಿ ಅದು. ಈಗಾಗಲೇ ಅದರದ್ದು ಸಂಪೂರ್ಣ ಸಿದ್ಧತೆ ಆಗಿದೆ. ನಾಳೆ ಹತ್ತು ಗಂಟೆಗೆ ಗದಗಿನಲ್ಲಿ ಕ್ಯಾತ್ ಲ್ಯಾಬನ್ನು ನಾವು ಪ್ರಾರಂಭ ಮಾಡ್ತೀವಿ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಈ ಹೃದಯ ಚಿಕಿತ್ಸೆ ಸಲುವಾಗಿ ನಾವು ಬೆಂಗಳೂರಿಗೆ ಹೋಗಬೇಕಾಗಿತ್ತು, ಮುಂಬೈಗೆ ಹೋಗಬೇಕಾಗಿರ್ತಕ್ಕದ್ದು. ಆ ಸಂದರ್ಭದಲ್ಲೆಲ್ಲ ನಾವು ಆ ರೀತಿ ವ್ಯವಸ್ಥೆಯನ್ನು ಮಾಡ್ತಿದ್ವಿ. ಆದರೆ ಇವತ್ತು ನಮ್ಮ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಇಲ್ಲೇ ಕ್ಯಾತ್ ಲ್ಯಾಬ್ ಮಾಡಿಕೊಂಡು ನಾವು ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ರೂಪುಗೊಳಿಸಿದ್ದೇವೆ. ನಾಳೆ ಕ್ಯಾತ್ ಲ್ಯಾಬ್ ಈ ಭಾಗದ ಜನರಿಗೆ ಅದು ಅನುಕೂಲ ಮಾಡೋದಕ್ಕೆ ಲೋಕಾರ್ಪಣೆ ಆಗ್ತಾಯಿದೆ.